ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಡೈರೆ ಹೂಗಳು ಬಿಟ್ಟಿದ್ದಾವೆ, ಅವನ್ನೆಲ್ಲ ಇವತ್ತು ನಾನು ಕಿತ್ಕೊಳ್ತಾ ಇದ್ದೀನಿ. ಎಷ್ಟು ಹೂ ಸಿಗ್ತವೆ, ಯಾವ್ಯಾವ ಥರ ಹೂಗಳನ್ನ ನಾನು ಹಾಕ್ಕೊಂಡಿದ್ದೀನಿ ನಮ್ಮ ಗಾರ್ಡನ್ನಲ್ಲಿ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ತ ಮೊದಲನೇ ಸಲ ಬಿಟ್ಟಿರುವಂತಹ ಹೂವು ಇದು ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಥರ ಚೆನ್ನಾಗಿದೆ. ಇದೊಂಥರ ಆರೆಂಜು ಅಲ್ಲ ಪಿಂಕು ಅಲ್ಲ, ಆ ರೀತಿಯಾಗಿ ಇದು ಈ ಫಸ್ಟ್ ಟೈಮ್ ಬಿಟ್ಟಿರುವಂತಹ ಹೂವು ಇದು. ಮತ್ತು ಇನ್ನೊಂದು ನಮ್ಮ ಮನೆಯಷ್ಟು ಎತ್ತರವಾಗಿ ಬೆಳೆದು ನಿಂತಿದೆ ಇನ್ನೂ ಒಂದು ಗಿಡದಲ್ಲಿ, ಅದರಲ್ಲಿ ಒಂದೆರಡು ಬಿಡ ಬಿಟ್ಟಿದೆ. ಇದು ಇವಾಗೆಲ್ಲ ಮೊಗ್ಗಾಗ್ತಾಯಿದೆ, ಯಾವ ಕಲರ್ ಅಂತ ಗೊತ್ತಿಲ್ಲ. ಇದೊಂದು ಯಾವುದೋ ಒಂದು ಇದು ಇವಾಗ ಅರಳಕ್ಕೆ ಮೊಗ್ಗಾಗಿದೆ. ನಮ್ಮ ಮನೆ ಅಷ್ಟು ಉದ್ದ ಬೆಳೆದು ನಿಂತೈತೆ ಇದು. ಹೂ ಕಿತ್ಕೊಳ್ಳೋಕೆ ಹೋದಾಗೆಲ್ಲ ಒಂದೊಂದು ರೆಂಬೆ ಮುರಿದಾಕ್ಬಿಡ್ತಾ ಇದ್ದೀನಿ, ಏಕೆಂದರೆ ನನಗೆ ಎಡ್ಕೋದಿಲ್ಲ, ಅಷ್ಟು ಉದ್ದ ಹೊರಟೋಗಿದೆ. ಚೇರ್ ಹಾಕ್ಕೊಂಡು ಕಿತ್ಕೋಬೇಕು, ಕಿತ್ಕೊಂಡ್ರೆ ಆದರೂ ಎಡ್ಕೋದಿಲ್ಲ, ಅಷ್ಟು ಉದ್ದ ಬೆಳೆದು ನಿಂತೈತೆ ಇದು. ಇದು ಒಂದು ಸ್ವಲ್ಪ ಇದ್ರ ಕಲರ್ ಥರ ಕಾಣಿಸುತ್ತೆ, ಆರೆಂಜ್ ಥರ. ಆದರೆ ಆರೆಂಜ್ ಕಲರು ಅಲ್ಲ, ಲೈಟಾಗಿದೆ ಇದು ಆರೆಂಜು. ಇದೊಂದು ಕಲರು. ಮತ್ತು ಇನ್ನು ಬ್ಲೂ ಕಲರು, ಪರ್ಪಲ್ ಕಲರ್ಗಳು ಬಿಟ್ಟಿದ್ದಾವೆ, ಅವು ಒಂದು ಐದು ಆರು ಹೂವು ಬಿಟ್ಟೈತೆ. ಇವು ನಾನು ತುಂಬಾ ಕಲರ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ ನಮ್ಮ ಗಾರ್ಡನ್ನಲ್ಲಿ ಎಲ್ಲ. ಇವಾಗ ಹೂವು ಸ್ಟಾರ್ಟ್ ಆಗ್ತಾಯಿದೆ, ಯಾಕೆಂದರೆ ನಾನು ಸ್ವಲ್ಪ ಲೇಟಾಗಿ ಹಾಕ್ದೆ ಗಿಡಗಳನ್ನೆಲ್ಲ. ಇದನ್ನು ಸೆ ಡೈರೆ ಗಿಡಗಳನ್ನ ನಾನು ಚ ಜೂನ್ ಜುಲೈ ತಿಂಗಳಲ್ಲಿ ಹಾಕಿರೋದು, ಅದಕ್ಕೆ ನನಗೆ ಈಗ ಹೂವು ಸಿಗ್ತಾಯಿದೆ. ನಾವು ಮೊದಲನೇ ಬ ಮೇ ತಿಂಗಳಲ್ಲಿ ಹಾಕ್ಬಿಟ್ಟಿದ್ದಿದ್ರೆ ನಮಗೆ ಗೌರಿ ಹಬ್ಬದಷ್ಟರಲ್ಲೆಲ್ಲ ಹೂವು ಬರ್ತಾಯಿತ್ತು. ಯಾಕೆ ಯಾಕೆ ಅಂತಂದರೆ ನಾನು ಲೇಟಾಗಿ ಹಾಕಿರೋದ್ರಿಂದ ಎಲ್ಲ ನಮ್ಮ ಗಾರ್ಡನ್ನಲ್ಲಿ ಇವಾಗ ಹೂವು ಸ್ಟಾರ್ಟ್ ಆಗ್ತಾಯಿದೆ. ಇದು ಒಂದು ಐದೇನೋ ಬಿಟ್ಟಿದೆ. ಬ ಇದು ಇದ್ರ ಪರ್ಪಲ್ ಕಲರು, ಇದು ಕಲರ್ ತುಂಬಾ ಚೆನ್ನಾಗಿದೆ. ಇಷ್ಟು ಇವತ್ತು ಡೈರೆ ಹೂವು ಸಿಕ್ಕಿದೆ. ಹಾಗೆ ಇನ್ನೊಂದು ಸ್ವಲ್ಪ ಇಲ್ಲೂ ಒಂದು ಯಾವುದೋ ಕಲರ್ ಇದೆ, ಅದೇ ಯಾವ ಕಲರ್ ಅಂತ ಗೊತ್ತಿಲ್ಲ. ಇವಾಗ ಬ್ಲೂ ಕಲರ್ ಅನಿಸುತ್ತೆ ಇದು. ಹೂವು ಬಿಟ್ಮೇಲೆ ತೋರಿಸ್ತೀನಿ. ಒಂದು ಸ್ವಲ್ಪ ಬಟಾನ್ಸ್ ಹೂವನ್ನು ಬಂದಿತ್ತು, ಅದನ್ನು ಎಲ್ಲ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕಿತ್ಕೊಳ್ತಾ ಇದ್ದೀನಿ ಇವಾಗ. ಇದು ಬಟನ್ಸ್ ನಾನು ಇದರಲ್ಲಿ ಮೀಶೋಯಿಂದ ಬುಕ್ ಮಾಡಿ ತೊಗೊಂಡಿದ್ದು ಸೀಡ್ಸ್ ಇದು. ಅಲ್ಲಿ ತೋರಿಸಿರೋ ಹೂವನ್ನೇ ಬೇರೆ, ಆದರೆ ನನಗಿದು ಬಟನ್ಸ್ ಹೂವು ಸೀಡ್ಸ್ ಅವ್ರು ಕೊಟ್ಟಿರೋದು. ಆದರೆ ನಾನು ತುಂಬಾ ಹೂಗಳನ್ನ ನೋಡ್ಬಿಟ್ಟು ಡಿಸೈನ್ನ ನೋಡ್ಬಿಟ್ಟು ಈ ಥರ ಬರ್ತವೇನೋ ಬರ್ತವೇನೋ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಸೀಡ್ಸ್ನ ಬುಕ್ ಮಾಡ್ಕೊಂಡಿದ್ದೆ. ಆದರೆ ನಾವು ಅಂದ್ಕೊಳ್ಳೋ ಥರ ಅವರು ಸೀಡ್ಸ್ನ ಕೊಡೋದಿಲ್ಲ. ಅಲ್ಲಿ ಪಿಕ್ಚರು ಒಂಥರ ತೋರಿಸ್ತಾರೆ, ಸೀಡ್ಸ್ನೇ ಒಂಥರ ಕೊಡ್ತಾರೆ. ನೋಡಿ, ಇಷ್ಟು ಹೂವು ಬಟನ್ ಸಿಕ್ಕಿದೆ. ಮತ್ತು ಇನ್ನೊಂದು ಯೆಲ್ಲೋ ಕಲರು, ಇದು ನನ್ನ ಸೇವಂತಿಗೆ ಗಿಡದ ಥರ ಇಲ್ಲ, ಆದರೆ ಸೇವಂತಿಗೆ ಹೂವು ಥರನೇ ಕಾಣಿಸುತ್ತೆ. ಯೆಲ್ಲೋ ಕಲರು ತುಂಬಾ ಚೆನ್ನಾಗಿದೆ. ಇದು ಒಂದು ಹಳ್ಳದ ಮೇಲೆ ಒಂದು ತ್ರೀಯಿಂದ ಫೋರ್ ಡೇಸ್ವರೆಗೂ ಇರುತ್ತೆ, ಒಣಗೋದಿಲ್ಲ. ತುಂಬಾ ಕಲರ್ ಚೆನ್ನಾಗಿದೆ. ನನಗೆ ಇದರಲ್ಲಿ ಎರಡು ಕಲರ್ ಸಿಕ್ಕಿದೆ, ಒಂದು ವೈಟು ಮತ್ತು ಒಂದು ಯೆಲ್ಲೋ. ವೈಟು ತು ಹಳ್ಳಿ ವಾಲೆ ಒಂದು ತುಂಬ ದಿನ ಆಯಿತು ಒಣಗೋಗ್ದಂಗೆ ಆಗಿದ್ದಾವೆ, ಅದಕ್ಕೆ ನಾನು ಅದನ್ನೇನು ವೀಡಿಯೋ ಮಾಡಲಿಲ್ಲ.
ಇದೊಂದು ಬುಕ್ ಮಾಡಿ ತೊಗೊಂಡಿದ್ದೆ. ಇದನ್ನು ನಾನು ಸೀಡ್ಸ್ಗೋಸ್ಕರ ಹಾಗೆ ಬಿಟ್ಟಿದೆ. ಇದು ಹೂವು ತುಂಬಾ ಚೆನ್ನಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಇದನ್ನು ನಾವು ದೇವ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಡ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ಇದ್ರ ಸೀಡ್ಸು ನನಗೆ ಸ್ವಲ್ಪನೇ ಅವ್ರು ಕೊಟ್ಟಿದ್ದಿದ್ದು ಮೀಶೋದಲ್ಲಿ. ಅದಕ್ಕೋಸ್ಕರ ಹೂವನ್ನು ಬಲ್ತಿರೋದನ್ನೆಲ್ಲ ಗಿಡದಲ್ಲಿ ಹಾಗೆ ಬಿಟ್ಟುಬಿಟ್ಟಿದ್ದೀನಿ. ಈಗ ಬಂದಿರೋದು ಒಂದು ಸ್ವಲ್ಪ ಒಂದು ಒಂದು ಐದಾರು ಆದರೂ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ಕೊಂಡು ನೋಡಿ ಇಲ್ಲಿ ಒಣಗಿರೋದನ್ನೆಲ್ಲ ಹಾಗಾಗಿ ಬಿಟ್ಟುಬಿಟ್ಟಿದ್ದೀನಿ. ಅದು ಸೀಡ್ಸ್ಗೋಸ್ಕರ ನಾನು ಬಿಟ್ಟಿರೋಂತಹ ಹೂವು ಇವು. ಕೀಳ್ದೇನೆಯ ನೋಡಿ ಇಷ್ಟು ಹೂವು ಇದ್ದು ದಾಸವಾಳ ಹೂವು ಇವತ್ತೇನು ಜಾಸ್ತಿ ಬಿಟ್ಟಿಲ್ಲ, ಒಂದು ನಾಲ್ಕು ಐದು ಬಿಟ್ಟಿದೆ ಅಷ್ಟೇನೆಯ. ಅದು ಉದ್ದ ಬೆಳೆದ್ಬಿಟ್ಟಿದೆ, ಅದನ್ನು ಕಟ್ ಮಾಡಬೇಕು. ಇನ್ನೂ ಸ್ವಲ್ಪ ಹೂವು ಬರಲಿ, ಆಮೇಲೆ ಕಟ್ ಮಾಡೋಣ. ಎಲ್ಲ ಮೊಗ್ಗಾಗ್ಬಿಟ್ಟಿದೆ ಇವಾಗ. ಅದಕ್ಕೆ ಹೂವು ಎಲ್ಲ ಕಮ್ಮಿ ಆದಮೇಲೆ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ಇವಾಗ ಒಂದು ನಾಲ್ಕು ದಾಸವಾಳ ಗಿಡ ಸಿಗ್ ಹೂವು ಸಿಕ್ಕಿದೆ ದಾಸವಾಳ. ನೋಡಿ ಇಷ್ಟು ಹೂವನ್ನ ನಾನು ಇವತ್ತು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಮ್ಮ ಗಾರ್ಡನ್ನಲ್ಲಿ. ಹಾಗೆ ಇವತ್ತು ಡ್ರ್ಯಾಗನ್ ಫ್ರೂಟ್ಸ್ನ ಇವತ್ತು ರಿಪಾಟ್ ಮಾಡ್ತಾಯಿದ್ದೀನಿ. ಇದು ಯಾಕೆ ರಿಪಾಟ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಾನು ಒಂದು ಟಬ್ಗೆ ನೀರಿಂದು ಕ್ಯಾನ್ ಬರುತ್ತಲ್ವ, ಆ ಟಬ್ಬಿಗೆ ಹಾಕ್ಬಿಟ್ಟಿದ್ದೆ. ಅದು ಎಲ್ಲ ಸುತ್ತ ಒಡೆದೋಗ್ತಾ ಬಂದೈತೆ ನೋಡಿ, ಸುತ್ತ ಎಲ್ಲ ಒಡೆದೋಗೈತೆ. ಅದನ್ನು ಇವತ್ತು ತೆಗೆದು ಬೇರೆ ಪಾಟ್ಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಗಿಡನ ಕಿತ್ಕೊಳ್ತಾ ಇದ್ದೀನಿ. ಅದು ಇದನ್ನು ನಾನು ಯಾವ ಮೀಶೋ ಆ್ಯಪಿಂದ ಮೂರು ಸೈ ಇದ್ರ ಗಿಡನ ಡ್ರ್ಯಾಗನ್ ಫ್ರೂಟ್ಸ್ ಗಿಡನ ನಾನು ತರಿಸ್ಕೊಂಡಿದ್ದಿದ್ದು. ಗಿಡಗಳು ತುಂಬಾ ಚೆನ್ನಾಗಿ ಬಂದಿವೆ, ಯಾವುದೂ ಹಾಳಾಗಿಲ್ಲ. ಮೇಲೆ ಬೇರು ಕೂತಿರೋದ್ರಿಂದ ಕೀಳೋದಕ್ಕೆ ತುಂಬಾ ಸುಲಭ ಆಯಿತು. ಯಾಕೆಂದರೆ ಇದು ತುಂಬ ಆಳಕ್ಕೇನು ಹೋಗಿಲ್ಲ ಬೇರು. ಇದನ್ನು ನಾನು ಬೇರೆ ಪಾಟ್ಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಪಾಟು ಕ್ಲೀನ್ ಮಾಡಲಿಲ್ಲ ಅಂದಿದ್ದರೆ ಗಿಡ ಅಲ್ಲೇ ಒಡೆದೋಗಿ ಎಲ್ಲ ಹಾಳಾಗಿಬಿಡೋದು, ನಾವು ಹಾಕಿರೋದೆಲ್ಲ ವೇಸ್ಟ್ ಆಗಿಬಿಡೋದು ಅಂತ ಹೇಳ್ಬಿಟ್ಟು ಒಂದು ಟಬ್ ಇದೆ ನನ್ನ ಹತ್ರ ಪೇಂಟೊಂದು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇನ್ನೂ ಮೂರು ಗಿಡಗಳು ಇದ್ದಾವೆ, ಅವು ಚೆನ್ನಾಗಿ ಬಂದಿದ್ದಾವೆ. ಇದಕ್ಕೆ ಮೊದಲೇ ನಾನು ಹೋಲ್ ಮಾಡಿಕೊಂಡು ಈ ಥರ ಪೇಂಟ್ ಬಾಕ್ಸ್ ತೊಗೊಂಡಿದ್ದೀನಿ. ಸ್ವಲ್ಪ ಕಿಚನ್ ವೇಸ್ಟೆಲ್ಲ ಇತ್ತು, ಅದನ್ನು ಇವಾಗ ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಿಚನ್ ವೇಸ್ಟ್ನೆಲ್ಲ ನಾವು ಹಾಕಿ ಗಿಡಗಳ್ನ ಹಾಕೋದ್ರಿಂದ ಬೇರೆ ಗೊಬ್ಬರ ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಅಂತ ನಾನು ಕಿಚನ್ ವೇಸ್ಟ್ನ ವೇಸ್ಟ್ ಮಾಡ್ದೇ ಇಟ್ಕೊಂಡಿರ್ತೀನಿ. ಈ ರೀತಿ ಯಾವುದಾದ್ರೂ ಒಂದು ಗಿಡ ಹಾಕಬೇಕು ಅಂತ ಅಂದರೆ ಈ ರೀತಿ ಹಾಕ್ಕೊಳ್ತೀನಿ ನಾನು. ನೋಡಿ, ಸ್ವಲ್ಪ ಒಣಮಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ನಂತರ ಅದು ಹಸಿ ಮಣ್ಣಲ್ವ, ಜಾಸ್ತಿ ನೀರು ಹಾಕ್ಬಿಟ್ಟಿದೆ ನನ್ನ ಗಿಡಗಳಿಗೆಲ್ಲ ಸಾಯಂಕಾಲ, ಅದರಿಂದ ಸ್ವಲ್ಪ ತ್ಯಾವ ಇದೆ. ಈ ಮಣ್ಣು ಇವಾಗ ನಾನು ಅದಕ್ಕೆ ಹಾಕಿದ್ರೆ ನೀರು ನಿಧಾನಕ್ಕೆ ಇಳ್ಕೊಳ್ಳುತ್ತಲ್ವ, ಆವಾಗ ಸ್ವಲ್ಪ ಇದೆಲ್ಲ ವೇಸ್ಟೆಲ್ಲ ಕೊಳೆತು ಗೊಬ್ಬರ ಆಗುತ್ತೆ. ನೋಡಿ ಟಬ್ಬು ಯಾವ ರೀತಿ ಆಗಿದೆ ಅಂತ. ಇದು ನೀರಿನ ಕ್ಯಾನು ಬಿಸಿಲಲ್ಲಿ ಒಣಗಿ ಒಣಗಿ ಒಣಗಿನೇ ಬಿಟ್ಟೋಗ್ಬಿಡ್ತು. ಇವಾಗ ಈ ರೀ ಇದನ್ನು ತೊಗೊಂಡು ನಾನು ಮಣ್ಣು ಅದಕ್ಕೆ ಫುಲ್ ಫಿಲ್ ಮಾಡ್ಕೊಳ್ತೀನಿ. ಈ ರೀತಿ ಫುಲ್ ಫಿಲ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಮಣ್ಣು ತುಂಬಿದ್ದೀನಿ. ಆ ಮಣ್ಣಿಗೆ ಆ ಗಿಡನ ಹಾಕ್ಕೊಳ್ತಾ ಇದ್ದೀನಿ.
ಆಮೇಲೆ ಇದನ್ನು ಮೇಲ್ಗಡೆ ಹಾಕೋಬೇಕು, ಯಾಕೆಂದರೆ ಅದನ್ನು ಅದ್ಮಕ್ಕಾಗೋದಿಲ್ಲ ಒಂದೇ ಕೈಯಲ್ಲಿ. ನಾನು ಒಂದು ಕೈಲಿ ಫೋನ್ ಹಿಡ್ದಿರೋದ್ರಿಂದ ಒಂದೇ ಕೈಲಿ ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಯಾಕೆಂದರೆ ಅದು ಮುಳ್ಳು ತುಂಬಾ ಇದ್ದಾವೆ, ಚು ಕೈಗೆಲ್ಲ ಚುಚ್ಚಿಬಿಡ್ತವೆ ಅಂದ್ಬಿಟ್ಟು ನಾನು ಸ್ವಲ್ಪ ಮೇಲೆ ಇಟ್ಟಿದ್ದೀನಿ. ಅದು ಬೇರು ತುಂಬ ಆಳಾಗಿ ಆಳಕ್ಕೇನು ಹೋಗಿಲ್ವಲ್ಲ, ಅದಕ್ಕೆ ಮೇಲೆ ಮಣ್ಣು ತುಂಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಸಿಗಿಸಿದ್ದೀನಿ. ಅದೇನು ಗಿಡಗಳು ಸುಮ್ಮನೆ ಹಿಂಗೆ ಎಸೆದ್ರು ಸು ಕೂಡ ಅದು ಬೇರು ಬಿಟ್ಕೊಂಡು ಬೆಳೀತಾನೆ ಇರ್ತವೆ. ಇವಕ್ಕೆ ಯಾವುದೇ ರೀತಿ ಗೊಬ್ಬರ ಹಾಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಗಿಡ ತುಂಬಾ ಚೆನ್ನಾಗಿ ಬೆಳೀತವೆ. ಮತ್ತು ಹಣ್ಣು ಕೂಡ ತುಂಬಾ ಚೆನ್ನಾಗಿ ಬಿಡ್ತವೆ. ನಮ್ಮದು ಒಂದೇ ಒಂದು ಹಣ್ಣು ಮಾತ್ರ ಬಿಟ್ಟಿತ್ತು ನಮ್ಮದು ಒಂದು ಗಿಡದಲ್ಲಿ, ಇದ್ದವು ಯಾವೂ ಬಿಟ್ಟಿಲ್ಲ. ಇದೇ ಫಸ್ಟ್ ಟೈಮ್ ಇದನ್ನು. ಅದರಲ್ಲಿ ಇನ್ನೂ ನಾನು ವೀಡಿಯೋ ಮಾಡ್ಬೇಕಾದ್ರೆ ಅದು ಬಿಟ್ಟಿರಲಿಲ್ಲ, ಮೊದಲೇ ಬಿಟ್ಬಿಟ್ಟಿತ್ತು ನಾನು ವೀಡಿಯೋ ಮಾಡೋದಕ್ಕೆ ಮುಂಚೆನೇ, ಅದಕ್ಕೆ ನಾನು ಅದ್ರದ್ದು ವೀಡಿಯೋ ಮಾಡಿಲ್ಲ. ನೋಡಿ ಇವಾಗ ಇದೆಲ್ಲ ಆಗಿ ರೆಡಿಯಾಗಿದೆ. ನನ್ನ ಹತ್ರ ಇನ್ನೂ ಒಂದು ತ್ರೀ ಕಲರ್ಸ್ನವಿದೆ. ಪಿಂಕ್ ಪಿಂಕ್ ಕಲರ್ ಒಂದು, ವೈಟ್ ಕಲರ್ ಒಂದು, ಯೆಲ್ಲೋ ಕಲರ್ ಒಂದು ನಾನು ಮೀಶೋ ಆ್ಯಪಿಂದ ತೊಗೊಂಡಿದ್ದು. ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಧನ್ಯವಾದಗಳು.